ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು Wednesday vlog. So Wednesday vlog ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಲೇಟಾಗಿಯೇ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ನಾನು ನಮ್ಮ ಮನೆಯವರು ಆದ್ಯ ಸೇರಿ ಐನಾಪುರ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಐನಾಪುರ ಜಾತ್ರೆಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ಅದು ನಮ್ಮೂರ ಹತ್ರನೇ ಇರುವಂಥ ಒಂದು ಊರು. ಸೊ ನಮ್ಮೂರ ಜಾತ್ರೆ ಮಾಡಿದ ಹಾಗೆ ನಾವು ಆ ಊರ ಜಾತ್ರೆನೂ ಕೂಡ ಮಾಡಲೇಬೇಕಾಗುತ್ತೆ. ಸೊ ನಮ್ಮ ಊರು ಸಿದ್ದೇಶ್ವರ ಮತ್ತು ಐನಾಪುರ ಸಿದ್ದೇಶ್ವರ ಎರಡೂ ದೇವಸ್ಥಾನವು ಒಂದೇ ದೇವಸ್ಥಾನ ಇದ್ದವ್ರ ಥರ ಇರುತ್ತೆ. ಇಲ್ಲಿ ಪಲ್ಲಕ್ಕಿ ಅಲ್ಲಿ ಹೋಗುತ್ತೆ, ಅಲ್ಲಿ ಪಲ್ಲಕ್ಕಿ ಇಲ್ಲಿ ಬರುತ್ತೆ ಜಾತ್ರೆ ಟೈಮಲ್ಲಿ. ಸೊ ನಾವು ಈ ಎರಡು ಊರದವರು ಎರಡು ಜಾತ್ರೆ ಮಾಡಲೇಬೇಕು. ಹಾಗಾಗಿ ನಾವು ಇವಾಗ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ಜಾತ್ರೆಗೆ ಬಂದಾಯಿತು. ಸೊ ಜಾತ್ರೆ ನೋಡಿ ತುಂಬಾ ದೊಡ್ಡದಾಗಿ ಕೂಡುತ್ತೆ. ಇದು ನಮ್ಮ ಊರ ಸೈಡ್ ಇರುವಂಥ ಒಂದು ದೊಡ್ಡ ಜಾತ್ರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಇವರು ಈ ಥರ ಬಟನ್ಸಿಂದ ಬ್ರೇಸ್ಲೆಟ್ಟು, ಕೀ ಚೈನು ಎಲ್ಲ ಮಾಡಿಕೊಡ್ತಾರೆ. ಆ್ಯಂಡ್ ಇಲ್ಲಿ ಟ್ಯಾಟೂ ತೆಗಿಯೋರು ಇವರು. ಸೊ ಈ ಥರ ಟ್ಯಾಟೂ ತೆಗಿಯೋರು ತುಂಬ ಬಂದಿದ್ದರು. ನನಗೂ ಕೂಡ ಟ್ಯಾಟೂ ತೆಗೆಸ್ಕೋಬೇಕು ಅಂತ ಇತ್ತು, ಬಟ್ ನಮ್ಮ ಮನೆಯವರು ಬೇಡ ಅಂತ ಹೇಳಿದರು. ಸೊ ಮತ್ತು ಯಾವಾಗಾದರೂ ಗೋವಾಗೆಲ್ಲ ಹೋದಾಗ ಅಲ್ಲಿ ಟ್ಯಾಟೂ ತೆಗೆದ್ರೆ ಆಯಿತು, ಇಲ್ಲಿ ಅಷ್ಟೊಂದು ಸರಿ ತೆಗಿಯಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಮತ್ತೆ ಸ್ಕಿಪ್ ಮಾಡಿದ್ವಿ. ಈಗ ಆದ್ಯ ನೋಡಿ, ಅವಳಿಗೆ ಟ್ರೈನಲ್ಲಿ ಕೂಡೋದಿತ್ತು. ಸೊ ಇವಾಗ ಟ್ರೈನಲ್ಲಿ ಕೂತಿದ್ದಾಳೆ. ಸೊ ಇವಾಗ ದೇವಸ್ಥಾನದ ಒಳಗಡೆ ಹೊರಟಿದ್ದೀವಿ. ಸೊ ನೋಡಿ ಎಷ್ಟೊಂದು ರಶ್ ಇದೆ ಅಂತ. ಸೊ ನಾವು ಈವ್ನಿಂಗ್ 5 ಗಂಟೆ 6 ಗಂಟೆಗೆಲ್ಲ ಬಂದಿದ್ವಿ ಜಾತ್ರೆಯಲ್ಲಿ. ಸ್ವಲ್ಪ ರಶ್ ಈಗ ಕಡಿಮೆನೇ ಇದೆ, ಮತ್ತು ಇನ್ನೂ ಚೂರು ಲೇಟ್ ಆದರೆ ರಶ್ ಜಾಸ್ತಿನೇ ಆಗುತ್ತೆ. ಸೊ ನೋಡಿ, ಎಲ್ಲ ಥರದ್ದು ಆಟದ ಸಾಮಾನೆಲ್ಲ ಬಂದಿದ್ದಾವೆ ಮಕ್ಕಳಿಗೆ.
ಸೊ ಮೊದಲೆಲ್ಲ ಜಾತ್ರೆಯಲ್ಲಿ ತುಂಬಾ ಶಾಪಿಂಗ್ ಮಾಡ್ತಿದ್ವಿ, ಬಟ್ ಇವಾಗ ಅಷ್ಟೊಂದು ಮಾಡೋದಿಲ್ಲ. ಸುಮ್ಮನೆ ಹಾಗೆ ಒಂದು ರೌಂಡ್ ತಿರ್ಗೋದು, ದೇವಸ್ಥಾನಕ್ಕೆ ಹೋಗೋದು, ಅದಾದಮೇಲೆ ಏನಾದರೂ ತಿಂದು ಮತ್ತೆ ಬಂದುಬಿಡೋದು. ಸೊ ರಿಯಲ್ ಆಗಿ ಇವಾಗ ಎಂಜಾಯ್ ಮಾಡೋದಂದರೆ ಮಕ್ಕಳೇನೆ ಜಾತ್ರೆ ಎಂಜಾಯ್ ಮಾಡ್ತಾರೆ. ಸೊ ದೇವಸ್ಥಾನ ಕೂಡ ಇಲ್ಲಿ ಸ್ವಲ್ಪ ದೂರನೇ ಇದೆ. ಸೊ ಹಾಗಾಗಿ ನಡ್ಕೊಂಡು ಹೋಗಬೇಕು ಅಲ್ಲಿವರೆಗೂ. ಒಳಗಡೆಗೆ ಬೈಕು ಕಾರು ಎಲ್ಲ ಪಾರ್ಕಿಂಗ್ ಮಾಡೋ ಹಾಗಿಲ್ಲ, ಹೊರಗಡೆನೇ ಮಾಡಬೇಕು. ಸೊ ಅಲ್ಲಿವರೆಗೂ ನಡ್ಕೊಂಡೇ ಹೋಗಬೇಕು. ಆ್ಯಂಡ್ ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತೆ, ಬಟ್ ತುಂಬ ರಶ್ ಇರುತ್ತೆ ಅಲ್ಲಿ. ಸೊ ಹಾಗಾಗಿ ಹೋಗಲ್ಲ ನಾವು. ಆ್ಯಂಡ್ ಮಕ್ಕಳನ್ನ ಅಲ್ಲಿ ಕರ್ಕೊಂಡು ಹೋದರೆ ತುಂಬ ಕಿರಿಕಿರಿ ಆಗುತ್ತೆ. ಸೊ ಹಾಗಾಗಿ ದೇವರ ಪ್ರಸಾದನ ಬಿಡಬಾರ್ದು ಅಂತಾರೆ, ಬಟ್ ಏನು ಮಾಡೋದು, ಈ ಥರ ರಶಲ್ಲಿ ಹೋಗೋದು ಕೂಡ ಮಕ್ಕಳಿಗೆ ಕಿರಿಕಿರಿ ಆಗುತ್ತೆ. ಸೊ ಮತ್ತೆ ಯಾವಾಗಾದರೂ ಬಂದರೆ ಪ್ರಸಾದ ಅಲ್ಲಿ ಖಾಯಂ ಇರುತ್ತೆ, ಆವಾಗೆಲ್ಲ ತೊಗೊಂಡು ಹೋದರೆ ಆಗುತ್ತೆ. ಸೊ ಇನ್ನೇನು ದೇವಸ್ಥಾನದ ಹತ್ರನೇ ಬಂದಿದ್ದೀವಿ. ಸೊ ದೇವಸ್ಥಾನ ಕೂಡ ಸಂಪೂರ್ಣ ತಮಗೆ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಹಿಂದೆಗಡೆ ಆದ್ಯ ಮತ್ತು ಅವ್ರ ಅಪ್ಪಾಜಿ ಕೂಡ ಬರ್ತಾ ಇದ್ದಾರೆ. ಸೊ ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನದ ಒಳಗಡೆ. ಸೊ ಅಲ್ಲಿ ದೇವಸ್ಥಾನದ ಒಳಗಡೆ ರಶ್ ಇದ್ದರೆ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಹೊರಗಿಂದ ದೇವಸ್ಥಾನ ಚೆನ್ನಾಗಿ ತೋರಿಸ್ತೀನಿ.
ಹೆಂಗ್ರಿ ಕಾಯಿ ಕೊಡ್ರಿ? ಒಂದರಿ ಕೊಡ್ರಿ ರೀ, ತೋರಿ. ಗಪ್ಪ ಒಂದ್ ಸ್ವಲ್ಪ ಮೊದ್ಲೆಲ್ಲ ಅಲ್ಲಿ ಒಳಗ್ ಸ್ವಾಮಿಗೆ ಹೋಗಿ ರೀ. ಹೋರಿ, ನೀವು ಹೋರಿ ಒಂದ್ಸಲ. ಹೋರ್ಲಾ? ಒಂದ್ಸತಿ ಫಸ್ಟ್ ಹೋಗ್ರಿ ನೀವು.
ಇದೇ ನೋಡಿ ಫ್ರೆಂಡ್ಸ್, ಐನಾಪುರ ಸಿದ್ದೇಶ್ವರ ದೇವಸ್ಥಾನ ತುಂಬಾ ದೊಡ್ಡದಾಗಿದೆ. ಸೊ ಇವಾಗ ಒಳಗಡೆ ಹೋಗೋಣ ಬನ್ನಿ. ಸಾರಿ ಫ್ರೆಂಡ್ಸ್, ಒಳಗಡೆಯಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ತುಂಬಾ ರಶ್ ಇತ್ತು, ಹಾಗಾಗಿ ಜಸ್ಟ್ ಬೇಗ ಹೋಗಿ ದರ್ಶನ ಮಾಡ್ಕೊಂಡು ಬಂದುಬಿಟ್ವಿ. ತುಂಬ ರಶ್ ಇರೋ ಕಾರಣ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಅಲ್ಲಿ. ಸೊ ಇವಾಗ ಮತ್ತೆ ಹೊರಗಡೆ ಬಂದಿದ್ದೀವಿ. ಸೊ ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ತಾ ಇದ್ದೀವಿ, ನೋಡೋಣ ಏನೇನು ತಗೊಳ್ತೀವಿ ಅಂತ.
ರಿಮೋಟ್ ಹೆಲಿ ಬರೀ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ. ಚಿಕ್ಕ ಮಕ್ಕಳಿಗೆ ಬೇಕಾದ ಆಟ ಆಡು ಆಟದ ಸಾಮಾನು ಅದಾವ್ರಿ, ಬರೀ 100 ರೂಪಾಯಿದಾಗ್ರಿ. ಭಾರಿ ಭಾರಿ ಐಟಮ್.
ಸೊ ಇವಾಗ ಜಾತ್ರೆ ಎಲ್ಲ ಸುತ್ತಾಡಿ ಆಯಿತು. ನಂತರ ಈಗ ಇಲ್ಲಿ ಚಾಟ್ಸಲ್ಲಿ ಏನಾದರೂ ತಿನ್ನಬೇಕು ಅಂತ ಬಂದಿದ್ದೀವಿ. ಸೊ ನೋಡೋಣ ಏನು ತಿಂತೀವಿ ಅಂತ. ಸೊ ಇಲ್ಲಿ ದಾವಣಗೆರೆ ದೋಸೆ ಮಾಡ್ತಾಯಿದ್ರು. ಸೊ ದಾವಣಗೆರೆ ಬೆಣ್ಣೆ ದೋಸೆ ತಿನ್ನೋಕೆ ಬಂದಿದ್ದೀವಿ. ಸೊ ಮೊದಲೆಲ್ಲ ನಿಂತು ನೋಡ್ತಾ ಇದ್ದೀವಿ ಕ್ಲೀನಾಗಿದೆಯೋ ಇಲ್ಲೋ ಅಂತ. ಸೊ ಎಲ್ಲ ಕ್ಲೀನಾಗಿತ್ತು ಆ್ಯಂಡ್ ಚೆನ್ನಾಗೂ ಕೂಡ ಮಾಡಿದರು. ಸೊ ತಿಂದ್ಬಿಟ್ಟು ನಂತರದಲ್ಲಿ ಮತ್ತೆ ಹೊರಟಿದ್ದೀವಿ ಇವಾಗ. ಸೊ ನಮ್ಮ ಆದ್ಯ ನೋಡಿ ಎಷ್ಟು ಕ್ರೇಜಿಯಾಗಿ ಅದನ್ನು ನೋಡ್ತಾ ಇದ್ದಾಳೆ, ಜಾತ್ರೆ ತೊಟ್ಟಿಲು. ಸೊ ತುಂಬಾ ದೊಡ್ಡದಾಗಿತ್ತು ಅದು. ನಮ್ಮ ಮನೆಯವರು ಕೂಡ್ತೀಯಾ ಅಂತ ಕೇಳಿದರು. ಸೊ ನನಗೆ ಮೊದಲೇ ಹೆದರಿಕೆ ಇತ್ತು, ಸೊ ಬೇಡ ಅಂತ ಹೇಳಿದೆ. ಹಾಗಾಗಿ ನಂತರ ಅಲ್ಲಿ ಕೃಷಿ ಮೇಳ ಕೂಡ ಬಂದಿತ್ತು, ಅದನ್ನು ನೋಡೋಕ್ಕೆ ಮತ್ತೆ ಹೊರಟಿದ್ದೀವಿ.
ಹಾ, ಇಬ್ರು ನಿಲ್ರಿ. ಮಧು, ಲೈಟ್ ಹಚ್ಚಿಲ್ಲ.
ಸೊ ಫ್ರೆಂಡ್ಸ್, ಇಲ್ಲಿ ಕೃಷಿ ಮೇಳದಲ್ಲಿ ಬಂದಿದ್ದೀವಿ ಆ್ಯಂಡ್ ಇಲ್ಲಿ ವಾಯ್ಸ್ ಓವರ್ ಕೊಡಲ್ಲ. ಸೊ ಹಾಗೆಯೇ ವಿಡಿಯೋ ನೋಡ್ತಾ ಹೋಗಿ ಕೊನೆವರೆಗೂ. ತುಂಬಾ ಚೆನ್ನಾಗಿದೆ ಈ ಕೃಷಿ ಮೇಳ. ಸೊ ತಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸೊ ಹಾಗಾದರೆ ನೋಡೋಣ ಬನ್ನಿ.
ಕಾಟನ್ ನೋಡು. ಏ ಬಾ ಅದು.
ಗ್ಯಾಸ್ ನೆಲ್ಲಿಕಾಯ್ದ ಇರ್ಬೇಕು, ನೆಲ್ಲಿಕಾಯ್ದ ಅಲ್ರಿ? ಹುಳಿ.
ಅದು ಇತ್ತಿನ ಬೇಡ ಬಿಡ.
ಗಾಡಿ ಓಡಿಸೋದ್ನ ಗಾಡಿ ಹೆಡ್ಲೈಟ್ ಕಣ್ಣಿ ಫೋಕಸ್ ಹೊಡಿಲ್ಲ. Day night sir, day night ಗಾಡಿ ಹೆಡ್ಲೈಟ್ ಕಣ್ಣಿ ಫೋಕಸ್.
ಇಲ್ಲ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ, ಜಾತ್ರೆ ವ್ಲಾಗ್ ಆ್ಯಂಡ್ ಅದೇ ರೀತಿ ಕೃಷಿ ಮೇಳದ ವ್ಲಾಗ್. ತಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಅದೇ ರೀತಿ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ, ಹಾಗೆ ನೋಡ್ತಾ ಇರಿ. ಸೊ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.